ಜಯಕ ಇಕ್ಕ ಬರೋಣ ಊಟವ?
ಅಯ್ಯೋ ಯಾಕಳಕ, ಯಾಕೆ ಈ ಪಟ್ಟಿ ಹೊತ್ಕೊ ಬಂದಿದ್ದಿ?
ಅಯ್ಯ, ಊಟ ಮಾಡಿ. ಇದಕ್ಕೆ ಇದಕ್ಕೆ ಹಂಗಂದ ನೀನು? ಸರಿ ಕಣ ಹಾಕು. ಅಲ್ಲ, ಯಾಕೆ ನಾವು ಚೆನ್ನಾಗಿ ಮಾಡಕ್ಕಿಲ್ವಾ? ನೀನು ಸರಿ ಕಣ ಹಾಕು. ಎಲ್ಲ ನಿಂಗಮ್ಮ ತಾಯಮ್ಮ ಎಲ್ಲ ಎಲ್ಗೋದ್ರು?
ಒಳಗ್ ಮಾಕ ತೊಳಿತಾವ್ರೆ ಕನಕ, ಚೆನ್ನಾಗ್ನು ಇಟ್ಟು ಅನ್ನ ಸಾರು ಎಲ್ಲ ಮಾಡ್ಕೊ ಬಂದಿದ್ದೆ. ಯಾಕೆ ತರಕ್ ಹೋಗಿದ್ದೆ ನೀನು?
ಓ ಸರಿ ಕಣ ಹಾಕು, ನೀನು ತರ್ಬೇಡ್ದಂಗಾರೆ ಹೆಂಗಾರ್ತೀಯ ನೋಡು, ಯಾಕೆ ಚೆನ್ನಾಗಿ ಮಾಡಕ್ಕಿಲ್ಲ ಅಂತವ. ನಾವು ನಿಮ್ಮಂಗೆ ಕದ್ ಮಾಡೋದು. ಬಾ ಉಣ್ ಬಾ, ಬೈ ಕೊಟ್ಟನು.
ಅಯ್ಯೋ ಹಂಗಲ್ಲ ಕನಕ, ಸುಮ್ಮನೆ ಯಾಕೆ ತೊಂದ್ರೆ ನಿನ್ಗೆ ಅಂತ.
ತೊಂದರೆ ಯಾಕೆ ತೊಂದರೆ ಆದದ್ದು? ನೀನು ಸರಿ ಬಿಡು. ಎಲ್ಲಿ ಗೋವಿಂದ ಹೋಯ್ತಾ? ಗೋವಿಂದ ಹೋಯ್ತಾ ಬಂದಿತ್ತಲ್ಲ?
ಹ್ಞೂ ಹೋದ.
ಅಯ್ಯೋ ಕೂತ್ಕೊಳ್ಳೇ ಇಲ್ಲ, ಊಟ ಮಾಡಿ ಕೂತ್ಕಪ್ಪ ಕೂತ್ಕಪ್ಪ ಅಂತ ಹೊಸಿಗೋಗಿರಲಿಲ್ಲ, ಕೂತ್ಕೊಳ್ಳೇ ಇಲ್ಲ.
ಹಾ ಕುತ್ಕೊಳ್ಳಿಲ್ಲ, ಸರಿ ಬಿಡು.
ಸರಿ ಬಾ. ಎಲ್ಲ ತಟ್ಟೆ ಇಲ್ಲ ಎಲ್ಲಿ ಸೊಸರು ಏನು ಮಾಡ್ತಾ ಇದ್ದೀರವ? ನೋಡಲ್ಲ ಊಟ ತಂದಿನಿ, ಮುಚ್ಕೊಳ್ಳಿ. ಸಾರು ಅನ್ನ ಇಟ್ಟು ಎಲ್ಲ ತಂದು ಮಡಗಿವ್ನಿ. ತಟ್ಟೆ ತಗೊಂಡು ಮುಚ್ಚಿ, ಏನಾರು ಬಿದ್ಗಿದ್ದಾವು. ಹಾಂ ಸರಿ ಅಂಟಿ ಆಯಿತು. ಒಳಗೆ ತಿಟ್ಕೊಳ್ಳಿ, ಊಟ ಮಾಡಿ. ಚೆನ್ನಾಗಿ ಮಾಡ್ಕೊಳ್ಳಿ ಸಾರಕತ್ತೆ. ನುಗ್ಗೆಕಾಯಿ ಬೇಳೆಕಾಳು ಎಲ್ಲ ಹಾಕಿ ತರಕಾರಿ ಹಾಕಿ ಮಾಡ್ಕೊಂಬಂದಿನಿ. ಊಟ ಮಾಡಕ್ಕೆ ಊಟ ಮಾಡಿ ಊಟ ಮಾಡಿ ಹೊಟ್ಟೆ ತುಂಬ. ಇದ್ದಿರೋ ಓದಿರವ, ಇಲ್ಲೇ ಇಟ್ಕೊಂಡಿರೋ ನಿಮ್ಮ ಅತ್ತೆ ಜೊತೆ ಇಲ್ಲೇ ಓದಿರೋ? ಇಲ್ಲಪ್ಪ, ನಮ್ಗಿಲ್ಲಿರೋಕ್ಕಾಗಲ್ಲ, ನಾವು ಹೋಗ್ತೀವಿ. ಇದೊಂದು ಕಾರ್ಯ ಮುಗಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟಿದ್ದೀವಿ. ಹಾಕಿಲ್ಲ ನಿಮ್ಗೆ ಇಲ್ಲಿ ಹೋಗಿ ಇಲ್ಲ ಆದದವೇ? ಹಾಕಿಲ್ಲ ಹಾಕಿಲ್ಲ. ಹೆಂಗಾದದು ಪಪ್ಪ? ಹ್ಞೂ ಹಾಕಿಲ್ಲ ಕಣ. ಬನ್ನಿ ಬನ್ನಿ. ಅಯ್ಯೋ ಇನ್ನು ಮತ್ತೆ ಒಳಗೆ ಸೇರ್ಕೊಂಡು ಚಾಡಿ ಹೇಳ್ಕೊಡ್ತಾಳೆ ನಮ್ಮ ಸೊಸೆರಿಗೆ ಅಂತಾಳೆ ಕಣವ. ಅದಕ್ಕೆ ನಾನು ಬಂದಿಲ್ಲ. ಅಯ್ಯೋ ಇವಳು ಮೀನಾಕ್ಷಿ, ಅಯ್ಯೋ ಆಂಟಿಯವ್ರು ಬಂದವ್ರೆ ಆಂಟಿಯವ್ರು ಬಂದವ್ರೆ ಕಣವ ಅನ್ಕೊಂಡು ಕರೆಯವ ಕರೆಯವ ಮನೆಗೆ ಅಂತಿದ್ರು ಕಣವ. ಬನ್ನಿ ಮನೆಗೆ, ಆಮೇಲೆ ಬರ್ರವ ಮನೆಗೆ ಬನ್ನಿ, ಜ್ಯೂಸ್ ಗೀಸ್ ಕುಡ್ಕೊ ಬರೀವ್ರಿ ಬರ್ರವ. ಹಾಂ ಆಂಟಿ ಮೀನಾಕ್ಷಿ ಹೇಗಿದ್ದಾಳೆ? ಚೆನ್ನಾಗಿದ್ದಾಳ? ಹ್ಞೂ ಚೆನ್ನಾಗವಳೆ ಚೆನ್ನಾಗವಳೆ. ಅಯ್ಯೋ ಅವಳಿಗೇನೋ ಕಮ್ಮಿ, ಅವಳಿಗೂ ಏನು ಕಮ್ಮಿ ಆಗಿದೆ ತಂದಿಯೇ? ಅಯ್ಯವ್ವ ನೀವೇನಾರು ಅನ್ಕೊಳ್ಳಿ, ಏನು ಕಮ್ಮಿ ಇಲ್ಲ ಕಣ. ನನ್ನ ಮಗಳು ರಾಣಿ ಹಂಗವಳೆ. ಮೊದಲೇ ನನ್ನ ಮಗಳು ಸಿಕ್ಸೆ, ಈಗೇನಿಲ್ಲ. ವಿಕ್ಕಿ ಕ್ಯಾನ್ಸಕ್ಕೆ ಸೇರ್ಕೊಂಡದೆ, ಕ್ಯಾನ್ಸಕ್ಕೆ ಹೋಯ್ತದೆ, ಸಂಬಳ ತಂದು ಗಿರ್ತಿ ಕೊಡ್ತಾನೆ. ಒಂದು ರೂಪಾಯಿನೂ ಆಲುಕೋಲು ಮಾಡಕ್ಕಿಲ್ಲ ಕಣವ. ಒಂದು ಬೀಡಿ ಸೇದಕ್ಕಿಲ್ಲ, ಒಂದು ಕುಡಿಯೋಕ್ಕಿಲ್ಲ, ಇನ್ನೊಂದಿಲ್ಲ, ಯಾವುದೂ ಇಲ್ಲ. ಚಿನ್ನ ಚಿನ್ನ ಕಣವ ನನ್ನ ಅಳಿಮಯ್ಯ. ಅಯ್ಯೋ ಒಸಿ ಒಳ್ಳೇದಲ್ಲ ಕಣ್ಮಗ. ಹೆಂಗೋ ನನ್ನ ಮಗಳು ಕುಡಿದ್ ನೀರು ಅಲ್ಲ ಅಂದಂಗೆ ಬದುಕವಳೆ ಕಣವ, ಹೆಂಗೋ ಚೆನ್ನಾಗ ಅವಳೆ. ಅಯ್ಯೋ ಬಾ, ಸತ್ತ ಗೊತ್ಕ ಹೋದಾರ ನಿಮ್ಮ ಮಾವ ಹೆಂಗಾಡ್ತಿದೆ? ನಿಮ್ಮ ಮಾವ ಈಗ ಸತ್ತ ನಿಗದ್ಕಂಡ ಹೆಂಗಾಡ್ತಿದ್ನವ? ಇದ್ದಾಗ ಹೆಂಗಾಡ್ತಿದ ಹೇಳು? ಕೈಯ ಕೈಯ ಅಂದಿ ಪಪ್ಪ, ನಿಮ್ಮನ್ನ ಬಿಟ್ಟುಟ್ಟು ಹೋಗಿ ಅಯ್ಯೋ ಹೊಟ್ಟೆ ಉರ್ದು ಬೆಂಕಿ ಆಗ್ತದೆ ನನಗೆ ನಿಮ್ಮ ನೆನ್ಸ್ಕೊಂಡ್ರೆ. ಅಲ್ಲ ಈ ಒಯ್ಯ ಗುಂಡ್ರಿಗೂ ಹೆಂಗೆ ತಿರ್ತಾರೆ ಸೊಸೆಯರ್ನು ಗಂಡು ಮಕ್ಕಳು ಓಡಿಸ್ಬಿಟ್ಟು ಅಂದ್ಬಿಟ್ಟು ಎಷ್ಟೋ ಸತಿ ನಾನು ಒಸಿ ಹೊಟ್ಟೆ ಉರ್ಕೊಂಡಿಲ್ಲ ಕಣವ. ಹೇಳಿ ಮೀನಾಕ್ಷಿ ಕುಟ್ಟು ಹಂಗಂದೆ. ಹ್ಞೂ ಸರಿ ಸರಿ, ನಿಮ್ಮ ಅತ್ತೆ ಕೂತವಳೆ, ಆಮೇಲೆ ಬನ್ನಿ ಮನೆಗೆ. ಆಮೇಲೆ ಮನೆಗೆ ಬಂದ್ರವ, ಇಲ್ಲಾಂದ್ರೆ ಹಿತ್ಲು ಬನ್ನಿ, ಹಿತ್ಲಿಗೆ ಹಿತ್ಲಿಗೆ ಬರ್ತೀನಿ, ಹೊಸಿ ಮಾತಾಡಬೇಕು. ಹೊಸಿ ಎಲ್ಲ ಅದೇನೋ ಒಂದೊಂಚೂರು ವಿಷಯ ಹೇಳ್ಬೇಕು ನಿಮಗೆ. ಇಬ್ಬರವೇ ಊಟ ಮಾಡ್ಬಿಟ್ಟು ಹಿತ್ಲು ಬನ್ನಿ, ಹಿತ್ಲಲ್ಲಿ ಕಳೆ ಕೇಳ್ತಾ ಇರ್ತೀನಿ. ಹಾಂ ಮೂರು ಮಾತಾಡಬೇಕು ನಿಮ್ಮ ಕೂಟ, ಬನ್ನಿ ಬನ್ನಿ. ಏನು ಹೇಳಿ ಆಂಟಿ? ಇತ್ತಾಗೆ ನೋಡ್ತಾಳೆ ಅಡುಗೆ ಮನೆದಕ್ಕೆ ಯಾಕೆ ಹೋದ್ಲು? ನನ್ನ ಸೊಸೆಗೆ ಏನೋ ಹೇಳ್ಕೊಡ್ತಾಳೆ ಚಾಡಿ ಅನ್ಕೊಂಡು ಇತ್ತಾಗೆ ನೋಡ್ತಾಳೆ ಕಣವೇ, ಇತ್ತಾಗೆ ನೋಡ್ತಾಳೆ. ಅವ್ವ ಆಮೇಲೆ ಬುಟ್ಟಾಳ ನನ್ನ ಅವ್ವ, ಗೊತ್ತಲ್ಲ ನಿಮಗೆ ಬುದ್ಧಿಗಳವರವು. ಅಯ್ಯೋ ನಮಗೆ ಯಾಕವ, ನಾನು ಒಬ್ಬರು ಸುದ್ದಿಗೂ ಹೋಗಿಲ್ಲ ಕಣವ. ಸರಿ ಬಾ, ಅಡುಗೆ ಮಾಡ್ಕೊಬಂದೀನಿ. ಅಡುಗೆ ಹಿಟ್ಟು ಅನ್ನ ಸಾರು ಎಲ್ಲಾನು ಮಾಡ್ಕೊಬಂದಿನಿ. ಬಿಸಿ ಬಿಸಿ ಇದ್ದಾಗಲೇ ಊಟ ಮಾಡ್ಕೊಳ್ರವ, ಊಟ ಮಾಡ್ಕೊಳ್ಳಿ.
ಕಾಳಕ ಏನು ಒಳಗ್ ಸೇರ್ಕೊಂಡು ಏನ್ ಮಾಡ್ತಾ ಇದೀಯೇ?
ನೋಡು ನೋಡು ನೋಡು, ಆಲೆಯ ನನ್ನ ಸೊಸೆಗೆ ಏನೋ ಹೇಳ್ಕೊಡ್ತಾವ್ರೆ ಅಂದ್ಬಿಟ್ಟು ಹೆಂಗೆ ಕರಿತಾ ಇದ್ದಾಳು ಅಂತ. ಏನು ಇಲ್ಲ ಕನಕ, ಅಯ್ಯೋ ಏನು ಮಟ್ಟಿಗೆ ವಾಗ್ದಾನ ಮಾಡ್ತಿದಾರ ಅಂತ ನೋಡ್ತಿದ್ದೆ ಕಣವ.
ಸ್ವಲ್ಪ ಗಿಲ್ಪ ಅಂತವೆಲ್ಲ ಕರ್ರಿ ಇಡ್ಸ್ ಮಡಗಿದೆಯಲ್ಲ ಚಂದ್ವಾ, ಯಾರು ವಾರ್ಸ್ಕೊಳ್ಳಿ ಅಚ್ಚುಕಟ್ಟಾಗಿ.
ಈಗ ಬಣ್ಣ ಹೊಡಿಸ್ತೀವಲ್ಲ.
ಅಯ್ಯೋ, ಇನ್ನು ಸೂತ್ಕರ ತೆಗ್ದಿರ ಒಳಕ್ಕೆ ನುಗ್ಬಿಟ್ಟೆ, ನೀರಿಗೆ ಹೋಗ್ಬೇಕು ಒಳಕ್ಕೆ.
ಓ ಬಾಕಲ್ ತಾವ್ ಇತ್ ನಿಂತ್ಕೊಂಡ್ ಕರ್ ಕರ್ದಿರ್ ಬತ್ತಿತ್ತಿಲ್ವ, ಇಸ್ಕೊಳವಲ್ಲ ಊಟವ ಯಾಕೆ ಒಳಕ್ ಬಂದೆ?
ಅಯ್ಯೋ ಸಾಮ ಸಾಕಕ್ಕ, ಅಯ್ಯೋ ಎಲ್ಲ ಸಾಯಿದೆಯ ನನಗೆ ಹೊಟ್ಟೆ ಬೆಂಕಿ ಆಯ್ತದೆ. ಅಯ್ಯೋ ಇನ್ನು ನೆನ್ಸ್ಕೊಂಡ್ರೆ ಅಯ್ಯೋ ಪಾಪ ರಾಮಣ್ಣ ಈಚಲ್ ಕೂತ್ಕೊಂಡು ಏನು ಮಟ್ಟಿಗೆ ಪ್ರೀತಿ ವಿಶ್ವಾಸ ಮಾತಾಡ್ತಿತ್ತು. ಹಾಂ ಯಾರಿಗೊಂದು ಮಾತಂದನಲ್ಲ, ಏನು ಮಾಡಿಯವ?
ಅಯ್ಯೋ ಏನ್ ಮಾಡಕ್ಕದಕ್ಕ, ಏನ್ ಮಾಡಕ್ಕದದು?
ಓ ನಿಂಗಮ್ಮ ಟೈಮೇ ಕೈ ತೊಳೆದಿದ್ರೆ ಇಕ್ಕ ಬರೋಣ. ನಿಂಗಮ್ಮ ಬಾ ಊಟ ಮಾಡ್ಬಾ, ಮಾಡ್ತೀನಿ ಆಮೇಲೆ. ಆಮೇಲೆ ಬೇರೆ ಏನು ಬಿಸಿ ಹಿಟ್ಟು ತೋಡ್ಕ ಬಂದಿವಿ, ಬಾ ಬಾ ಒಂಚೂರು ಊಟ ಮಾಡ್ಕೋ, ಸಾರು ಚೆನ್ನಾಗತ್ತ ಬಾಮ್ಮ. ಅಚ್ಚುಕಟ್ಟಾಗಿ ಮಾಡಾಳಕತ್ತೆ, ಅವಳೆ ಮೀನಾಕ್ಷಿನೇ ಮಾಡಿದ್ದು. ನನಗೆ ಊಟ ಬೇಡ, ನನಗೆ ನಂಗೆ ಹೊಟ್ಟೆ ನೋವು, ಊಟ ಮಾಡಕ್ಕಿಲ್ಲ ನಾನು, ಯಾಕೋ ಹೊಟ್ಟೆ ಸಿತ್ತಲ್ಲ, ನಂಗೆ ಬೇಡ ಊಟ. ಬಾಮ್ಮ ಬಾ ಬಿಸಿ ಹಿಟ್ಟು ಕತೆ. ಏಯ್ ಬಾ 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 ಒಂಚೂರು ಊಟ ಮಾಡ್ಕೊಳ್ವೆ ಬಾಮ್ಮ. ಬೇಡ ಅಂತ ಏನಿಲ್ವೇ, ಚೆನ್ನಾಗ ತಂದು ಮಡ್ಗೊಳೆ. ಏನು ಮಾಡಕ್ ಕುತ್ಕೊ ಬಂದಿದ್ದಿ? ಈ ಪಾಟಿ ಊಟವ ಯಾರು ಉಣ್ಣಕ್ಕೆ? ಏನು ಮಾಡಕ್ಕೆ ಕೆಲಸ ಇಲ್ವಾ? ಕೇಳ್ಕೊಂತಾರದಲ್ವ ನೀನು? ಅಯ್ಯ ಊಟ ಮಾಡ್ರಮ್ಮ ಮಡಿಕೊಂಡು ಸಾರು ಅನ್ನ ಒಂದ್ಸೇ ಒಂದು ಸೇರು ಅಕ್ಕಿ ಹಾಕಿ ಅನ್ನ ಮಾಡಿಸ್ದೆ, ಐದಾರು ಮುದ್ದೆ ಹಿಟ್ಟು ಮಾಡಿಸ್ದೆ, ಸಾರು ಮಾಡಿಸ್ದೆ, ಉಂಡ್ಲಿ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ಹ್ಞೂ ಮೂರು ಮೂರು ಮುದ್ದೆ ಉಂತಿದ್ವು. ಅಕ್ಕಿ ಈ ಪಾಟಿ ಮಾಡ್ಕೊ ಬಂದಿದ್ಯಾ? ಯಾರು ಉಂಡಾರು? ಇನ್ನು ಉಣ್ಣವ ನೀನು ಅಚ್ಚುಕಟ್ಟಾಗಿ. ಅವು ಐಕ್ಳು ಲವ ಕುಸ ಇಲ್ವಾ ಗಂಡಕ್ಳು ಅವು ಉಂಟವೆ ಉಣಿ ಅಲ್ಲವೇ ತಾಯಮ್ಮ? ಇಕ್ಕನ್ ನಿಮಗೆ ಬೇಡಕತ್ ಹೋಗವ, ಇಕ್ಕಸ್ಕ ಉಣ್ತೀವಿ ಹೋಗು. ಶ್ವಾಸರಿಲ್ವಾ ಉಣ್ತೀವಿ ಹೋಗು, ಇಕ್ಕಸ್ಕೊಂಡು ಕೂತ್ಕ ಅಲ್ವಾ ಒಳಕೆ ನುಗ್ಗಿದೆಯಲ್ಲ, ನೀರು ಇಕ್ಕೊಂಡು ಹೋಗು ಒಳಕೆ. ಅಯ್ಯೋ ಬಾಮ್ಮ ಎಲ್ಲರೂ ಸಾಯಿದೆಯ, ಸಾಯ ಮುಕ್ಕು ಸನಿ ಕಟ್ವ ಅಂತ ಎಲ್ಲ ಸಾಯಿದೆಯ. ಯಾರು ಈಗ ರಾಮಣ್ಣ ಹೋಗ ನಾವು ಸಾಯ್ತಾನೆ ಕುತ್ಕೊಂತವ, ಅದೇಂಗೋ ಅಂದಂಗಾಯ್ತು. ನಿಂಗಮ್ಮ ಬಾಮ್ಮ ಮನೆ ತಕ್ಕೆ. ಹಾ ಬರ್ತೀನಿ ಮನೆ ತಕ್, ಬ್ಯಾರೆ ಸೂತ್ಕದಲ್ಲಿ ಮನೆ ನುಗ್ಗನ ಬಂದು ಅಂತಾರೆ ಸೂತ್ಕಲ್ವಾ? ಬೇಡ ಬಿಡು, ಊರವರೆಲ್ಲ ಬದಲಾಯ್ತಾರೆ, ಈ ಮುಂಡು ಮಾತ್ರ ಬದಲಾಕಿಲ್ಲ. ನಿಂಗಮ್ಮ ನೋಡಿ ಮತ್ತೆ ನಾ ಪ್ರೀತಿಯಿಂದ ಇಟ್ಟುಂಡು ಅಂತ ಕರೆದ್ರೆ ನನ್ನ ಕೂಡಲೇ ಕೆಣಕಿತ್ತು ಹೋದಿರ್ತಾಳೆ. ಅವ್ಳು ತಿಂದ್ರಷ್ಟು ಬಿಟ್ರಷ್ಟು ಅಲ್ವರ? ಏನು ಬರೀ ಗಂಟದ ಮಾತನೇ ಹೊಡಿತಾಳೆ. ಇವಳೆ ಸರಿಯೇ ಏನು ದಿವನ್ಗಿರಿ ಹೆಂಗಾಡ್ತಾಳೆ ಇವಳು ಇವಳು ಕೊಬ್ಬು ಮಾತ್ರ ಕರ್ಗನೇ ಇಲ್ಲ. ಊಟ ಮಾಡಕ ತಾಯಮ್ಮನಿಗೂ ಕೊಟ್ಬಿಟ್ಟು ಊಟ ಮಾಡಿ.
ಹ್ಞೂ ಮಾಡ್ತೀವಿ ಬಿಡು ಕಾಳಿ.
ಅಲ್ಲ ಗೊತ್ತಾಕಿಲ್ವ ನಿಮಗೆ ಮನೇಲಿ ಸೊಸೆಯರವ್ರೆ? ಅದೇನೋ ಕೋಣೆಲಿ ಹೋಗಿ ಗುಸ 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 ಅಂತಿದ್ಲು ಗೊತ್ತಾ? ಇವಳನ್ನ ಮನೆ ಒಳಗೆ ಕಟ್ಟಿಸ್ಕೊಂಡಿದ್ದೀರಿ, ಮನೆ ಹಾಳು ಮಾಡ್ಕೊಳಕ?
ನಾವೇನ್ ಬಾ ಅನ್ವವ, ಹಿಂಗ್ ಬಂದು ಹಿಂಗ್ ಆಡ್ತಾಳ, ನಾವ್ ಏನ್ ಮಾಡವ? ಹಿಂಗೆ ಮೇಲ್ ಬಿದ್ ಮೇಲ್ ಬಿದ್ ಬರ್ತಾಳೆ. ಈಗ ಅಡ್ಗೆ ಮಾಡ್ಕೊ ಬಂದವಳೆ, ಏನ್ ಮಾಡಿರಿ ಬಿತ್ತೇಮ್ಮ? ನಾವು ಹತ್ರ ಸೇರ್ಸ್ಕೊಬಾರ್ದು, ಸರಿ ಇಲ್ಲ ಅಂತ ನಮ್ಗೆ ಗೊತ್ತಿಲ್ವಾ? ಏನ್ ಮಾಡೋದು ಹೇಳಿ?
ಬಿಡಿ ಮನೆ ತಕ್ಕೆ ಮನೆ ಹಾಳು ಮಾಡ್ಬಿಡ್ತಾಳೆ, ಗುಡ್ಸಿಗೆ ಗುಂಡಾಂತರ ಮಾಡ್ಬಿಡ್ತಾಳೆ. ಅಂತೆ ಮುಂಡೆ ಆಗಿರೋದಕ್ಕೆ ನಮ್ಮ ಮನೆಯ ಗುಡ್ಸಿ ಗುಂಡಾಂತರ ಮಾಡಿ ತೀರ್ಸ್ಬಿಟ್ಲು ಅತ್ತಾಗೆ ಚಾರ್ಗುರ್ಕ್ ಮುಂಡೆ. ಮಗಳು ಚಾಡಿ ಹೇಳಿ ಹೇಳಿ ಇವತ್ತು ನನ್ನ ಮಗ ಕಣ್ಣು ಬಾಯಿ ಬುಡಂಗ್ ಮಾಡ್ಬಿಟ್ಲು ದುರದ್ರ ಮುಂಡೆ. ಮಗಳು ಚಾಡಿ ಹೇಳ್ಕೊಟ್ಟಿ ನಾಚಿಕೆ ಹಾಕಿಲ್ಲ ನಾಚಿಕೆ, ತಿರ್ಗಾ ಕರ್ಕೊಂಡು ಕುಣಿಸ್ಕೊಂಡಿದ್ದಾಳಂತ ಮನೆ ಒಳಗೆ ಅವ ಇದನ್ನ ಅದೇ ಅವ್ರ ಸಂಸಾರ ಯಾಕೆ ಚೆನ್ನಾಗಿದ್ದದು ಅಂದ್ಬಿಟ್ಟು ನಾಚಿಕೆ ಹಾಕಿಲ್ವಾ? ಅವನ್ ತಾನೇ ಹೆಂಗೋದ ಗೋವಿಂದ ಮನೆ ಒಳಗೆ ಕಾಲು ಮುಡುಗ್ಬೋದಾಗಿತ್ತ ಅವನು. ಅದೇ ಅಲ್ವರ ಜಗಳ ಈಗ? ಹಾಂ ಜಗಳಕ್ಕೆ ಎಷ್ಟು ಬೇಕು ಈಗ, ಹೆಂಗೋಗಿದೆ ಏನು ಹೋಗಿದೆ ಅನ್ಕೊಂಡು ಅವ್ರಿಬ್ರು ಗಂಡು ಹೊರ್ತು ಜಗಳ ಆಡ್ಲ. ಈ ತೊಡಗಾಲ್ ಮುಂಡೆ ಜಗಳ ಆಡ್ಲಿ ಅಂತಾನೆ ಬೇಕಾದ್ರೆ ಬಾಬಾ ಅಂತ ಹಿಂಸೆ ಮಾಡಿ ಕರೆದಿರ್ತಾಳೆ. ಇವಳೇನು ಸಾಮಾನ್ಯದ ಮುಂಡೆ ಎಲ್ಲ ಇವಳು. ಆಟಗಳು ಒಂದ ಎರಡ ಮಳ್ಳಿ ಮಾತಾಡ್ಕೊ ಬರ್ತಾಳೆ ಅಂದ್ಬಿಟ್ಟು ಮನೆ ಒಳಗೆ ಸೇರಿಸ್ಬಿಟ್ಟಿರಿ, ಮನೆನೇ ಹಾಳು ಮಾಡಿಸ್ಬಿಡ್ತಾಳೆ.
ಈ ಬರಕಿಲ್ಲ ಅವಳು ಜಾಸ್ತಿಯ ಅಯ್ಯೋ, ನಿಮ್ಮ ರಾಮಣ ಇದ್ದಾಗಂತೂ ತಿರುಗಿ ನೋಡ್ತಿತ್ತು. ಇವಳು ಬಂದ್ರು ಸಾಕು ಕೈಯೋ ಅಂದ್ಬಿಡೋದು. ಓಟೋಗಳು ಬತ್ತಿತ್ತಿಲ್ಲ ಇನ್ನು ಇಲ್ವಲ್ಲ, ಅದಕ್ಕೆ ಸಲೀಸಾಗಿ ನುಗ್ತಾವಳೆ. ಏನು ಮಾಡಿರಿ? ನಾನು ಈಗ ಏನು ಮಾತಾಡಂಗಿದ್ದದು, ಆಮೇಲೆ ಬಿಸಿ ಮುಡಿಸ್ತೀನಿ. ನಮ್ಮ ಸೊಸೆರಿದ್ದಾಗ ಮಳು ಮನೆ ಒಳಗೆ ಕೂಡ ಹಾಕೊಂಡ್ರೆ ಆಮೇಲೆ ನಮ್ಮ ನಮಗೆ ತಂದು ಮಾಡ್ಬಿಟ್ಟು ಹೊಂಟೋಯ್ತಾಳೆ ಅವಳು. ಯಾಕೆ ನಮ್ಮ ಮನೆ ಮಾಡಿ ಮಾಡ್ಕೊಳಕ್ಕೆ ಅವಳು ಕೂತ್ಕೊಂಡಿರ ಅವಳನ್ನ? ನಾನು ನೋಡಿ ಸಾಕಾಗಿಲ್ವ ಅವಳನ್ನ, ಏನು ಎತ್ಲ ಅಂತ.
ಅದು ಸರಿನೇ ಕಣ ಆಕೆ. ಅವಳೇನು ಮನ್ಸು ಕೂಲ್ವ ಅವಳು. ಅಲ್ಲ, ಅದೇನು ಚಾಡ್ಬಿಟ್ಟು ಬುದ್ಧಿ ಕಲ್ತ್ಕೊಳ್ಳೋದು ಹಂಗೆ ಚಂದ ಹಂಗೆ ಮನೆ ಯಾರು ಬುದ್ಧಿ ಕಲ್ತ್ಕೊಂಡ್ರೆ.
ಅಯ್ಯೋ, ಹೆಂಗಾರ ಕಲ್ತ್ಕೊಳ್ಳಾಕಿ ನಮ್ಗೆ ಏನು ಏನಾಗಬೇಕಾಗಿತ್ತು ನಮಗೆ? ಊಟ ಮಾಡೋ ಗೀತೆಗೆ ಊಟ ಮಾಡೋಗ್ರು.
ನಾನು ಉಣಕ್ಕಿಲ್ಲ ನಾನು. ಅಕ್ಕ ಉಣ್ಣೋಗ್ಬೇಕಾ ನೀನು ಮಗ? ಬಾಯಿ ಎದ್ದಿ ಊಟದ ಮೇಲೆ ಆ ಕಡೆ ತೋರ್ಬೇಡ್ದು, ಬಾ ಊಟ ಮಾಡೋದೆ. ಬೇಡಕನ ಉಣ್ಣೋಗು, ಚೆನ್ನಾಗ ತಂದಿದ್ದಾರೆ ಅದ್ರ ನಾನು ಉಣ್ತೀನಿ. ಅವಳ ಮನೆ ಊಟ ಉಣಕ್ಕಿಲ್ಲ ನಾನು, ಅವಳ ಮನೆ ನೀರು ಕುಡಿಯಕ್ಕಿಲ್ಲ ಕಣ. ನಮ್ಮ ಮನೆ ಹಾಳು ಮಾಡಿರೋ ಮನೆ ಉಣ್ಕ ಕುತ್ಕೊಂಡಿಯಾ? ಅಯ್ಯೋ, ಊಟಕ್ಕೇನು ಬಾ, ಬಿಸಿ ಬಿದ್ದಿ ಮುದ್ದೆ ಸಾರು ಗಮ್ ಕೊಡ್ತಾ ಕುಂತದೆ, ಉಣ್ ಬಾಣೆ ತಗೆ.
ಚೆನ್ನಾಗಿ ಮಾಡ್ತಾರಕ್ಕ ಊಟ ಮಾಡಿ, ಚೆನ್ನಾಗಿ ಮಾಡ್ತಾರಕ್ಕ ಊಟ ಮಾಡ್ರು.
ಹಂಗೆ ಮಾಡು ನಾಳೆ ಪಾಕ ಇಳಿಸೋರು ನಮಗೆ ಬೇಡ ಕಣ್ರು.
ಹಂಗ್ತಾನೆ ಸಾವಿತ್ರಕ್ಕ ಬರೋನೇ ಇಲ್ವಲ್ಲ.
ಅಯ್ಯೋ, ಯಾಕ ಕಣೆ ಬರ್ನೇ ಇಲ್ಲ ಅವಳು ತಾನೆ. ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಅನ್ಕ ಹೋದ್ಲು, ಬರ್ನೇ ಇಲ್ವಲ್ಲ.
ಆ, ಏನಪ್ಪ, ಇವಳು ಗಂಗೆನೂ ನಾಳೆಕೆನೋ ಬರ್ತೀನಿ ಅಂತ ಅಂದವಳೆ.
ಬರ್ಲಿ ಬರ್ಲಿ ಬರ್ಲಿ, ಸುಮ್ಕಿರಿ ತಾಗಿ. ನೆನ್ನೆ ಹೋಗವ್ರೆ ಬರ್ತಾರಂತೆ. ನೀವು ಬೇಜಾರು ಮಾಡ್ಕೋಬೇಡಿ. ಈಗ ಹೆಂಗಿದ್ರು ನನ್ನಾಗೆ ತಂಗಿರಿ, ಇನ್ನೇನು ಮಾಡಕ್ಕಾದದು?
ಅಯ್ಯೋ, ಇನ್ನೇನು ಬೇಜಾರು ಮಾಡ್ಕೊಂಡ್ರೆ ಬಂದದ? ನಾನು ನಿನ್ ಬೇಜಾರು ಗೀಜಾರು ಮಾಡ್ಕೊಳಕ್ಕಿಲ್ಲ ಕಣ್, ಸುಮ್ಕಿರಿ. ಏ ಬಿಟ್ಲಲ್ಲ ನಾನು ಹತ್ಕೊಂಡು ಕೆಂಪಿನ ಗಂಗೆನೋ ಹತ್ರ ನೀನು ನಿನ್ನ ನಗ್ನಗಿತ ಇದ್ರ ಮಾತ್ರ ನಿಮ್ಮ ಮನೆ ಒಳಗೆ ಕಲಾಕ್ತೀನಿ, ಹತ್ಕಿತ ನಾವು ಬರೋಕ್ಕಿಲ್ಲ ಅಂದ್ಬಿಟ್ಟು ಹೋಗೋರಲ್ಲ. ಅಯ್ಯೋ, ಇನ್ನೇನ ಹತ್ತೀರಿ? ಏನು ಎದ್ದು ಬಂದಾರ? ಹಾಂ, ಎದ್ದು ಬಂದಾರ ಹತ್ರ ತಾನೆಯ ಹತ್ರ ಬರ್ತಾರೆ ಕಣೋ ನಂಗಿದ್ರೆ ಭಯ ಪಡ್ಕೊಳ್ಳೋದೆ. ಎದೆ ಗುಂಡಾಕ ಸುಮ್ಮನೆ ಹೆಂಗೋ ಕಾಲ ಕಳೆಯೋದತ್ತಾಗೆ.
ಅಕ್ಕ ಸುಮ್ಕಿರಿ ಬಿತ್ತೇಮ, ಸುಮ್ಕಿರಿ. ನಡ್ರಿ ಊಟ ಮಾಡಿದ್ದ ಬರ್ರ, ಬಲೆ ಊಟ ಮಾಡೋದ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.